ಸರಿ ಮುದ್ದು, ಆ ರೊಟ್ಟಿ ಇಟ್ಕೊಂತೀನಿ. ಹಾಯ್ ಗೈಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಮನೆ cleaning ಮಾಡಬೇಕು.
ನಮ್ಮ ತಿಂಕಲೆ
ಓ ಓ ಓ ಓ ಕೂಲ್ ಕೂಲ್ ಕೂಲ್.
ನಮಗೆ ತಿಂಕಲೆ ಇದ್ದಿದ್ದು ಈ ಗೊಂಬೆ.
ಗೊಂಬೆಗೆ ತಿನ್ನಿಸ್ತಾ ಇದೀಯಾ? ಅದು ಗೊಂಬೆನ ನೀಟ್ ಮಾಡಿಸಿದ್ದೀನಿ. ನೀನು ಸ್ಲೀಪು ಮಾಡಿದ್ದಲ್ಲ, ಅವಾಗ ತಿನ್ಸಿದ್ದೀನಿ, ನೀನು ತಿನ್ನು. ನೋಡಿ ಗೈಸ್, ಗೊಂಬೆಗೆ ತಿನ್ನಿಸ್ತವಳೆ. ಇಲ್ಲ ಇಲ್ಲ, ಅದು ತಿಂದಿದ್ದೆ, ನೀನು ತಿನ್ನು ಮಗಳೇ.
ದೀಪ ಮಾಡ್ತಿದ್ದೆ.
ಹ್ಞೂ, ಸ್ಲೀಪು ಮಾಡ್ತೈತೆ. ಸ್ಲೀಪು ಮಾಡಿಸ್ಬರೋಗವ, ಸ್ಲೀಪು ಮಾಡಿಸ್ಬರೋಗವ. ಹ್ಞೂ, ಸ್ಲೀಪು ಮಾಡಿಸ್ಬಿಟ್ಟು ಬಂದು ತಿನ್ಬಾ ಮಗಳೇ.
ಹಂಗೆ ಬಿಡ್ಲಾ ಇದು?
ಹಾಂ, ಹ್ಞೂ, ಹಂಗೆ ಬಿಡು ಪಾಪ. ನೋಡಿ ಗೈಸ್, ರೊಟ್ಟಿ ರೊಟ್ಟಿ ಚಿಕನ್ ಸಾಂಬಾರು, ಸ್ವಲ್ಪ ಚಾಪ್ಸ್ ಥರ ಇತ್ತು, ಅದನ್ನು ತಿಂದ್ಬಿಟ್ಟು ಇವಾಗೆಲ್ಲ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಎಲ್ಲ ಖಾಲಿ ಮಾಡಿಬಿಟ್ಟು ಇವಾಗ ನನ್ನ ಮಗಳು ರೊಟ್ಟಿ ತಿಂತವಳೆ. ಈಗ ನಾವು ರೊಟ್ಟಿ ತಿಂದ್ಬಿಟ್ಟು ಸ್ಟಾರ್ಟ್ ಮಾಡ್ಕೋಬೇಕು. ಎಲ್ಲ ಮನೆ cleaning ಸ್ಟಾರ್ಟ್. ನಾವೇನು ಹಬ್ಬ ಏನು ಮಾಡಲ್ಲ, ಸಿಂಪಲ್ಲೇ. ಬಟ್ ಆದರೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ಕೋಬೇಕು. ಇವತ್ತು ಅಡುಗೆ ಮನೆಯೆಲ್ಲ ಫುಲ್ cleaning. ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ರು ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಗೈಸ್. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಓಕೆನಾ? ಲೈಕ್ ಕೊಡೋದನ್ನ ಮರಿಬೇಡಿ. ಇವಾಗ ತಿಂಡಿ ತಿನ್ನಬೇಕು ನೋಡಿ.
ಇದು ಅಮ್ಮ ಬಾಳಪ್ಪಟ.
ಬಾಗ್ಲು ಬೇಡ ಮಗಳೇ, ಬಾಗ್ಲಾಕ್ಬೇಡ. ನೋ ನೋ ನೋ, ಕ್ಲೋಸ್ ಮಾಡಬೇಡಿ. ಬನ್ನಿ ತಿಂಡಿ ತಿನ್ನೋಣ. ತಿಂಡಿ ತಿಂದು ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ.
ನೋಡಿ ಕಡೆನ ಬರ್ತೀನಿ.
ಹ್ಞೂ, ಗೋಡೆ ಮೇಲೆ ಬರ್ದಿದ್ಯಾ ಮಗಳೇ ಇವತ್ತು?
ನೋಡಿ.
ನೋಡಿ ಗೈಸ್, ರಜೆ ಹಾಕ್ಸ್ಬಿಟ್ಟು ರೊಟ್ಟಿ ಬೇಯಿಸ್ತಾ ಇದ್ದೀನಿ. ರೊಟ್ಟಿ ಬೇಯಿಸ್ತವ್ರೆ ಅಡುಗೆ ಮನೇಲಿ. ಅವರನ್ನು ಕ್ಲೀನ್ ಮಾಡಕ್ಕೆ ಇಟ್ಕೊಂಡಿದ್ದೀನಿ. ಮನೇಲಿ ಒಬ್ಳು ಕೈಲೇ ಕ್ಲೀನ್ ಮಾಡೋಕ್ಕಾಗಲ್ಲ. ಫುಲ್ ಎಲ್ಲ ಧೂಳು ಹೊಡೆದ್ಬಿಟ್ಟು ಎಲ್ಲ ಕಡೆ ಕ್ಲೀನ್ ಮಾಡೋಣ, ಪಾತ್ರೆ ಎಲ್ಲ ವಾಶ್ ಮಾಡೋಣ ಅಂತ. ಅಯ್ಯೋ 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 ಅಯ್ಯೋ, ಅಪ್ಪನ ಮಗಳೇ ಬಾ, ತಿಂಡಿ ತಿನ್ನೋಣ ಫಸ್ಟು. ತಿಂತೀಯಾ? ಮತ್ತೆ ತಿನ್ನು, ಮತ್ತೆ ತಗ ರೊಟ್ಟಿಯಾ.
ಮನೆ ಬಿದ್ದಿದ್ದಲ್ಲ.
ಹಾಂ ಹಾಂ, ನನಗೂ ಬಿಡಪ್ಪ, ನನಗೂ ಹಾಕು.
ಏನ್ ತಿಂದೆ ಮನೆ? ನಿಂಗೆ ಬಿದ್ದಿದ್ದಲ್ಲ, ಏನ್ ತಿಂದಮ್ಮ?
ಏನಾಗಲ್ಲ ತಿನ್ನಮ್ಮ. ಹ್ಞೂ, ಸಾಕು ಸಾಕು, ಬರೀ ಗ್ರೇವಿ ಹಾಕಿ.
ಉಡಿಕ ಉಡಿಕತ್ತಲ್ಲ.
ಹಾಂ
ಏನ್ ತಿಂಡಿ? ಮನೆ ಬಿದ್ದಿದ್ದಲ್ಲ.
ಹಾಂ, ಏನಾಗಲ್ಲ ತಿನ್ನಿ ನೀವು.
ಏನ್ ತಿಂಡಿ?
ಅದು ಕುಕ್ಕರ್ ಮುಚ್ಚಿಡಿ, ಬಿಸಿ ಹೋಗುತ್ತೆ.
ತಿನ್ನು ಚರಿ.
ಬಾ ಕುತ್ಕ, ಬೇಗ ಬೇಗ ತಿನ್ನೋಣ ಬಾ, ಮನೆ ಕ್ಲೀನ್ ಮಾಡ್ಕೊಳಣ.
ಪಾಪ. ಪಾಪ ಮೆನ್ನೆ ಮೆನ್ನೆ ಬಿದ್ದಿದ್ದಲ್ಲ.
ರೊಟ್ಟಿ ತಿನ್ಬಿಟ್ಟು ಕ್ಲೀನ್ ಮಾಡ್ಕೋಬೇಕು ಗೈಸ್.
ಏನಿಗೆ ತೋಟ್ಕೆ? ಏನ್ ತಿಂಡಿ ಪಾಪ? ಉಡಿಕಿತ್ತಲ್ಲ.
ಉರಿಯಲ್ಲ, ನೀನು ತಿನ್ಬ ಪಪ್ಪ, ಸುಮ್ಮನೆ ಮಾತಾಡ್ಬಿಡ ನೀನು. ಬಾ ಪಪ್ಪ.
ನಾನು
ಕಾಂಬಿನೇಷನ್ ಚೆನ್ನಾಯ್ತಲ್ವಾ ರೊಟ್ಟಿ ಚಾಪ್ಸು?
ಮಮ್ಮ, ಎಂತಿಲ್ಲಿ ಮನೆ ಬಿದ್ದಿದ್ದಲ್ಲ, ಎಂತಿಲ್ಲಿ?
ಹಾಂ, ಹೇಳು ಪಪ್ಪ,
ಮಮ್ಮ.
ಹೇಳು.
ಅಮ್ಮ.
ಅಳ್ತಿ ಹಂಗೆ ನೋಡಿ. ಈಗ ಇರೋ ಬರೋ ಸಿಟ್ಟೆಲ್ಲ ನನ್ನ ಮೇಲೆ ಹಾಕ್ತಾರೆ ನೋಡಿ ಇವಾಗ,
ಸುಮ್ಮನೆ ಇರು ಚರಿ.
ನೋಡಿ ಇವಾಗ ಹಾಕ್ತಾರೆ. ಓಕೆ ಗೈಸ್, ಇವಾಗ ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡಿಸ್ಕೊಂಡು ಮನೆ ಕ್ಲೀನ್ ಮಾಡೋಕೋಣ. ಅದಕ್ಕೆ ಆಮೇಲೆ ಸ್ನಾನ ಮಾಡೋಕೆ ಕರೆಕ್ಟ್ ಆಗುತ್ತೆ ಅಂತ ಎಣ್ಣೆ ಹಚ್ಚಿಸ್ಕೊತಾ ಇದ್ದೀನಿ ಗೈಸ್. ಅವ್ರಿಗೆ ಅವರೇ ಹಾಕೋಬಿಟ್ಟವ್ರೆ ಎಣ್ಣೆಯ. ಏ ಓಕೆ ಗೈಸ್, ಇವಾಗ ಎಣ್ಣೆ ಹಾಕಿಸ್ಕೊಂಡು ಬನ್ನಿ, ಮನೆ ಕ್ಲೀನ್ ಮಾಡೋಣ.
ನಾನು ನಾನು
ಪಾತ್ರೆ ಎಲ್ಲ ವಾಶ್ ಮಾಡಬೇಕು.
ಇಲ್ಲೆಲ್ಲ ತಟ್ಟು.
ಸರಿ, ಆಯ್ ಮಾಡು.
ನೋಡು, ಇಲ್ಲೆಲ್ಲ ತಟ್ಟೆ ಬಿಟ್ಟು ನೀನ್.
ಚೊಲ್ಲೆ ಬಿಡ್ತಾ, ಏನಾಗಲ್ಲ ಬಿಡವ. ನೋಡಿ ಗೈಸ್, ನಮ್ಮನೆ ಬಾಕ್ಸಲ್ಲಿ ಎಷ್ಟು ಕಾಕ್ರೋಚ್ ಅವೆ. ತೆಗಿ ಪಾಪ. ಯಮ್ಮ, ನೋಡಿ ಗೈಸ್, ಏನಿದು ಇಷ್ಟೊಂದ? ಯಪ್ಪ ದೇವ್ರೇ, ಅಷ್ಟು ಎಷ್ಟು ಇದು ಇದು ಯಾವುದೋ ಕ್ರೀಮ್, ಇದು ಯಾವುದೋ ತಗ ಅದು.
ಬೇಡ ಬೇಡ.
ಅಲ್ಲ, ಇದು ಚರಿ ತೋರ್ಸು, ಚರಿಗೆ ಚರಿ ಬೈಲಿ ಬೈಲಿ.
ಬೈಲಿ ಬೈಲಿ.
ನೀನು ಊಟ ಮಾಡಲ್ವಲ್ಲ, ತೋರ್ಸು ಪಾಪ. ನಡಿ ಇಲ್ಲಿ, ನಡಿ, ಹತ್ರಕ್ಕೆ ನಡಿ, ಹತ್ರಕ್ಕೆ ನಡಿ. ಅಲ್ಲಿ ನೋಡಲ್ಲಿ, ನೋಡಲ್ಲಿ. ಊಟ ಮಾಡ್ತೀಯಾ? ಊಟ ಮಾಡ್ತೀಯಾ?
ಏನು?
ಊಟ ಮಾಡಿ. ಇಲ್ಲಿ ಅಲ್ಲಿ ಕಾಕ್ರೋಚ್ ನೋಡ್ದೆ ನೀನು? ಏನು ಎಷ್ಟು ಕಾಕ್ರೋಚ್ ಇದಾವೆ ಗೊತ್ತಾ ಗೈಸ್? ಇವಾಗ ಮನೆ ಕ್ಲೀನ್ ಮಾಡಿದ್ರೆ ಎಷ್ಟು ಸಿಗ್ತವೆ ಅಂತ ಗೊತ್ತಿಲ್ಲ. ಅದಕ್ಕೆ ನನಗೆ ಭಯ ಆಗ್ಬಿಟ್ಟು ಅವ್ರಿಗೂ ರಜೆ ಹಾಕ್ಬಿಟ್ಟು ಮನೆ ಕ್ಲೀನ್ ಮಾಡೋಣ ಬನ್ನಿ ಅಂತ ಹೇಳಿದ್ನಿ ಅಲ್ವಾ? ನಮ್ಮ ಎಷ್ಟೊಂದು ಕಾಕ್ರೋಚ್ ಇತ್ತು ಪಾವ.
One, two, three, ಇಟ್ಟಿಟ್ಟು ಇಟ್ಟು.
ಒನ್ ಟೂ ತ್ರೀ ಇಷ್ಟು ಇಷ್ಟಿತ್ತಂತೆ. ಏನು ಕೌಂಟ್ ಆಗ್ತಾ?
ಹ್ಞೂ.
ಯಪ್ಪ, ಕ್ಲೀನ್ ಮಾಡಬೇಕು ಗೈಸ್ ಮನೆನ. ನೀಟಾಗಿ ಕ್ಲೀನ್ ಮಾಡಿ ಔಷಧಿ ಎಲ್ಲ ಇಡಬೇಕು ಇವತ್ತು. ತಪ್ಪಿಸ್ಕೊಳದವು ಸಾಧ್ಯನೇ ಇಲ್ಲ. ಈಗ ಒಂದು ಮಲ್ಡರ್ ನಮ್ಮಲ್ಲಿ ಎಷ್ಟು ಮಲ್ಡ್ರುಗಳಾಯ್ತವ ಗೊತ್ತಿಲ್ಲ. ಯಪ್ಪ ದೇವ್ರೆ. ಬರ್ಲಾ? ಇವೆಲ್ಲ ತೆಗಿಲಾ? ಅಯ್ಯೋ, ಇಲ್ಲಿ ಬಿತ್ತು, ಇಲ್ಲಿ ಇಲ್ಲಿ.
ಉಡಿ ಉಡಿ.
ಅಲ್ಲ, ಈ ಪಕ್ಕಿ ಗುಡ್ಸ್ಕ, ಆಮೇಲೆ ಅದರಲ್ಲಿ ಸಾಯಿಸು. ಇದವ ಕಾಕ್ರೋಚ್ ಮರ್ಡರ್ ಮಾಡ. ಓ ಮೈ ಗಾಡ್, ಯಪ್ಪ ಕರ್ಮ ಗುರು. ಅದ್ ಬೇರೆ ಮೇಗಡೆಯಿಂದ ನೀರು ಸೋರುತ್ತೆ, ಅದರ್ದ ಗಲೀಜು. ಅಲ್ಲಿಲ್ಲ, ಮೂಲೆಲ್ಲ ಮೂಲೆಯಲ್ಲಿ ಈ ಕಡೆ ಒಂದು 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 ಬರೋ ಬಂತು ಬಂತು. ಇಲ್ಲ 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 ಇಲ್ಲ.
ನೀನ್ ಪರ್ಕೆ.
ಎಷ್ಟೊಂದು ಗೊತ್ತಾಗಲಿ.
ಓ ಇದಾಕಿತ್ತವಲ್ಲ ಅವು ಮೊಟ್ಟೆ ಈ ಬುಟ್ಟಿಲಿ ಎಲ್ಲ ಮರಿ ಹಾಕುವ. ಇಲ್ಲಿ ಬಿಡ್ತೀನಿ ನಿಮಗೆ ಎತ್ಕೊಲ್ಲ ಎತ್ಕೊತಿದ್ದೆಲ್ಲ ಬಿಡ್ಸ ಕಾಲು ಕಾಲು ಎತ್ಕೊತಿದ್ದಲ್ಲ ಒಟ್ಟಿಗೆ ಎತ್ಕೊತೀನಿ.
ಅದು ಉದಿಸ್ಬೇಡ.
ಬೆಜ್ಜಾನ ಇದೆ, ಬೆಜ್ಜಾನ ಐತೆ ಸರಿ. ಕಾಕ್ರೋಚಿನ ಮೊಟ್ಟೆಗಳು ಈಗ ಪಪ್ಪ ಬಿಡುತ್ತೆ. ಈಗ ಕಾಕ್ರೋಚ್ ಬರಲ್ವಲ್ಲ, ಕಾಕ್ರೋಚ್ ಬರುತ್ತಲ್ಲ, ಕಾಕ್ರೋಚ್ ಬರ್ದಂಗೆ ಔಷಧಿ ಹಚ್ಚುತ್ತೈತೆ. ಇಲ್ಲಿ ಪಪ್ಪ ಕೆಳಗಡೆ ಪಾತ್ರೆ ಇಡ್ತೀವಿ, ಬರೀ ಸೈಡಿಗೆ ಮಾತ್ರ ಬರಲಿ. ಹ್ಞೂ ಹ್ಞೂ ಅಂತ ಪಪ್ಪ. ಬ್ಯಾಂಗಲ್ಲು ಬಂಗಾರಿ, ಬ್ಯಾಂಗಲ್ಲು ಬಂಗಾರಿ ಮಾಡು.
ಇಲ್ಲ ಅಮ್ಮ, ಇಲ್ಲ.
ಕಾಕ್ರೋಚ್ ಕಾಣಲ್ಲ, ಬಂತು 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 ಕಾಕ್ರೋಚ್. ಅಷ್ಟು ಭಯ ಇದ್ದಳು ಕಾಕ್ರೋಚ್ ಇಲ್ಲಿ ಅಂತ ಯಾಕೆ ಹೇಳ್ತಿದ್ಯಾ? ಅಲ್ಲಿ ನೋಡು ಪಪ್ಪ, ಚಿತ್ತಾರ ಬರಿತೈತಿ ಅಲ್ಲಿ.
ಎಲ್ಲಿ ಎಲ್ಲಿ ಸಿಗ್ತದ?
ಚಿತ್ತಾರ ಕಾಣಿಸ್ತಾ ಇಲ್ಲ. ಪಪ್ಪ ಕೇಳು, ಕೊಡ್ಲಾ ಪಡ್ಕೊಳಕ್ಕೆ? ಸರಿ ಸರಿ, ಸುಮ್ಮನೆ. ಅಪ್ಪ ಏನಿದು ಅವತಾರ? ಏನೋ ಮಾಡ್ತಿದ್ಯಾ? ಸುಮ್ಮನಿರು. ಸರಿ, ಅಜ್ಜಿ ಮನೆಗೆ ಹೋದ್ಲು. ಏನಂದು ಬ್ಯಾಸ್ಕೆಟ್ ಬಟ್ಟೆದು ಅದ್ರೊಳಗೆ ಕುತ್ಕೊಂಡು. ಹಾಂ, ಅಜ್ಜಿ ಮನೆಗೆ ಹೋದೆ ಎದಳ ಮೇಲೆ. ಹಾಂ, ಈಗ ಇವೆಲ್ಲ ತೊಳ್ಕೊಬೇಕಾ? ಯಪ್ಪ, ಕೆಳಗಡೆ ಎಲ್ಲ ನೀಟಾಯ್ತು ಗುರು. ಇದೇನೋ ಮನೆನಾ? ಇದೇನು ರೂಮಾ? ಏನೋ ಏನೋ ಎಲ್ಲಿಗೆ ಹೋದೆ? ಅಜ್ಜಿ ಮನೆಗೆ ಹೋದೆ. ಎದಳ ಮೇಲೆ cleaning ಕೆಲಸ ಸ್ಟಾರ್ಟ್ ನೋಡಿ. ಇದೆಲ್ಲ ಕ್ಲೀನ್ ಮಾಡಿ ಎಲ್ಲ ನೀಟಾಗಿ ಹಾಕುತ್ತವ್ರೆ. ಇಲ್ಲೆಲ್ಲ ಆ ಗೋಡೆಗೆಲ್ಲ ಅಜ್ಜಿ ಔಷಧಿ ಎಲ್ಲ ಬರ್ತಾವ್ರೆ. ಇವಾಗೆಲ್ಲ ತೊಳೆದ್ಬಿಟ್ಟು, ಇವೆಲ್ಲ ತೊಳೆದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೋಬೇಕು ಇವಾಗ. ಹಾಂ ನೋಡಿ, ಇವಾಗೆಲ್ಲ ಬೆಳಕೊಟ್ಟಂಗೆ ಬೆಳಕೊಟ್ಟಂಗೆ ನಾನು ವಾಶ್ ಮಾಡ್ಕೊತೀನಿ ಗೈಸ್. ಎಲ್ಲ ವಾಶ್ ಆದ್ಮೇಲೆ ಸಿಗ್ತೀನಿ, ಓಕೆನಾ? ಇದೆಲ್ಲ ಫುಲ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ನಮ್ದು ಅಡುಗೆ ಮನೆ ಚಿಕ್ಕದೈತೆ, ಇಲ್ಲೆಲ್ಲ ಕ್ಯಾಮ್ರಾ ಇಡೋಕ್ಕಾಗಲ್ಲ. ಸೊ ಹಂಗೆ ವಾಶ್ ಆದ್ಮೇಲೆ ಸಿಗ್ತೀನಿ, ಓಕೆ? ನೋಡಿ, ಇದೆಲ್ಲನೂ ತೊಳೆದು ಒರೆಸಿ ದಬಾಕಿದ್ದೀವಿ. ಅವು ಎಲ್ಲ ವಾಶಾಗಿ ನೀಟಾಗಿ ದಬಾಕಿದ್ದೀವಿ ನೋಡಿ ಫುಲ್ಲು. ಇವಾಗ ಕೆಳಗಡೆನೂ ಈ ಕಡೆ ದಬಾಕ್ತಾ ಇದೀವಿ. ಇವೆಲ್ಲ ವಾಶ್ ಮಾಡಬೇಕು. ಶೆಲ್ಫಲ್ಲಿ ವಾಶ್ ಮಾಡ್ತಾ ಇದ್ದಾರೆ.
ಸೊ ಹಿಂಗೆ ಕಾಣುತ್ತೆ ಅಡುಗೆ ಮನೆ ವೈಡ್ ಆ್ಯಂಗಲಿಂದ. ನಮ್ಮದು ಅಡುಗೆ ಮನೆ ಚಿಕ್ಕದು ಗೈಸ್.
ನಾನು ಬುಕ್ ಹಾಕೊಡು.
ಏನು ಸರಿ ನಿಂದು?
ನನ್ನ ಬುಕ್ಕೆ ಬಿದ್ದೋಯ್ತೈತೆ.
ಪಾಪ ಭಯಂಕರವಾಗೈತೆ. ಪಾಪ ಮನೆ ಒರೆಸ್ತಿಲ್ವಾ? ಹತ್ತು ಮೇಕೆ ಹತ್ತು, ಚೇರ್ ಮೇಕೆ ಹೋಗು ಹೋಗು. ಹೊಸಿ ಧೂಳಾಯ್ತಾ? ಯಪ್ಪ, ಎಲ್ಲ ಕ್ಲೀನ್ ಆಯಿತು. ಇಲ್ಲಿ ಒರೆಸಿಲ್ಲ,
ನನ್ನ ತೋಟ.
ಎರಡೆರಡು ಸಲ ಒರೆಸ್ಕೋಬೇಕು ನೋಡಿ ಗೈಸ್. ನನ್ನ ಮನೆ ಇವಳು ಕುತ್ಕೊಂಡು ಉಸಿರು ಬಿಡೋ ಕೂತವಳು, ಎಲ್ಲ ಕೈಗೆಲ್ಲ ನೇತಾಕೊಂಡು. ನಾನೆಲ್ಲ ಕ್ಲೀನಾಗಿ ಮನೆ ಕಸ ಗುಡಿಸ್ಕೊಟ್ಟೆ, ಅವ್ರ ಮನೆ ಒರೆಸ್ತವ್ರು ಎರಡೆರಡು ಸಲ. ಯಪ್ಪ ಎಷ್ಟಿತ್ತು ಗೊತ್ತಾ ಗೈಸ್ ನಮ್ಮ ಮನೆ. ಇವಾಗ ಎಲ್ಲ ಕ್ಲೀನ್ ಆಯಿತು ನೀಟಾಗಿ ನೋಡಿ, ಫುಲ್ಲು ಎಲ್ಲ ಹಬ್ಬಕ್ಕೆ ರೆಡಿ. ಜಿಗಿ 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 ಅಂತೈತೆಲ್ಲ. ಅಪ್ಪ ನೋಡಿ ಇಲ್ಲೆಲ್ಲ ಒರೆಸಿದ್ದೀನಿ, ಎಲ್ಲ ಒರೆಸಿ ತೊಳೆಯೋ ಹೊತ್ತಿಗೆ ಸಾಕಾಗೋಯ್ತು. ಓಕೆ, ಸ್ನಾನವನ್ನು ಮಾಡಬೇಕು, ಊಟ ಮಾಡಿಲ್ಲ ಇನ್ನು, ಅವಳದು ಊಟ ಆಯಿತು. ನಾನೀಗ ಸ್ನಾನ ಮಾಡಿ ಊಟ ಮಾಡಬೇಕು ಗೈಸ್. ಎಲ್ಲ ಅದ್ರ ಮೇಲೆಲ್ಲ ತೆಗ್ದಿದ್ದೀನಿ, ಇನ್ನು ಹೊರಗಡೆ. ಓಕೆ ಗೈಸ್, ಮನೆ ಕೆಲಸ ಎಲ್ಲ ಮುಗಿದು ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ನಾವು ಸಂಜೆ ಊಟ ಮಾಡಿದಾಗ ಸಿಕ್ಸ್ ತರ್ಟಿನ ಅಲ್ಲ five thirty six o'clock ಆಗಿತ್ತು. ಫುಲ್ ಸ್ಟ್ರೈನು, ತಲೆ ಸ್ನಾನ ಮಾಡಿ ಮಂಕ ಮಂಕೋಬೇಕಪ್ಪ, ಊಟನೇನು ಬೇಡ ಅಂತ ಅನ್ನಿಸ್ಬಿಡ್ತು ಗೈಸ್. ಸ್ವಲ್ಪ ಹೊತ್ತು ಕೂತಿದ್ದು ಊಟ ಮಾಡಿ ಮೊಸರನ್ನ ತಿಂದು, ಸಾಂಬಾರು ಮಾಡಿರಲಿಲ್ಲ, ಮೊಸರನ್ನ ತಿಂದು ಸ್ವಲ್ಪ ಹೊತ್ತು ಉಳ್ಳಾಡಿ ನೋಡಿ ಗೈಸ್. ಇವಾಗ ಐಸ್ ಕ್ರೀಮ್ ತಿಂತಾ ಇದ್ದೀವಿ. ಎಲ್ಲಿ ಮಗಳೇ ನಿಂದ ಐಸ್ ಕ್ರೀಮು? ನನ್ನ ಮಗಳಿಗೂ ಹಾಕ್ಕೊಟ್ಟಿದ್ದೀನಿ, ಸ್ವಲ್ಪ ಇದೆ ಐಸ್ ಕ್ರೀಮ್ ತಿಂತಾ ಇದ್ದೀವಿ. ಯಪ್ಪ, ನಾವು ಇಷ್ಟು ಚಿಕ್ಕ ಚಿಕ್ಕ ಮನೆಯೇ ಕ್ಲೀನ್ ಮಾಡೋಕೆ ಕಳ್ತೀವಲ್ಲ ಗೈಸ್, ದೊಡ್ಡ ಮನೆ ಇರುತ್ತಲ್ಲ ಅವ್ರು ಅವರೇ ಕ್ಲೀನ್ ಮಾಡ್ಕೊತಾರಲ್ಲ, ಹೆಂಗೆ ಮಾಡ್ಕೊತಾರಲ್ಲ ನಮಗಂತೂ ಗೊತ್ತಿಲ್ಲಪ್ಪ, ನಿಜ ಕಷ್ಟ ಗೈಸ್. ಬನ್ನಿ ಐಸ್ ಕ್ರೀಮ್ ತಿನ್ನೋಣ.
ಫುಲ್ ಕೂಲಾಗೈತೆ. ಹೊರಗಡೆ ಮಳೆ ಬೇರೆ ಬತ್ತೈತೆ.
ಅಮ್ಮ, ಇದು ಏನು ತಣ್ಣಗೆ?
ತಣ್ಣಗಿದ್ರೇನೆ ಕಣ ಐಸ್ ಕ್ರೀಮು, ಇಲ್ಲಾಂದರೆ ಫುಲ್ ಕರ್ಗೋಗ್ಬಿಡುತ್ತೆ. ಹ್ಞೂ ಅಲ್ಲಿ ಮಳೆ ಬತ್ತೈತೆ, ಇಲ್ಲಿ ಐಸ್ ಕ್ರೀಮ್ ತಿಂತೈತೀವಿ. ಹ್ಞೂ ಏನಾದ್ರು ಸಾಂಬಾರು ಮಾಡಬೇಕು. ಫುಲ್ ತಣ್ಣ ತಣ್ಣ ಫುಲ್ ಕೂಲ್ ಆಗೈತೆ ಗೈಸ್. ಓಕೆ, ಏನು ಸಾಂಬಾರು ಮಾಡೋದು ಅಂತ ನಿಂಗೆ ತಣ್ಣ ಆಯ್ತಾ? ಓಕೆ, ಏನು ಸಾಂಬಾರು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಏನು ಸಾಂಬಾರು ಮಾಡ್ತೀನಿ ಅಂತ ನಿಮ್ಗೆ ಹೇಳ್ತೀನಿ. ಫಸ್ಟ್ ಐಸ್ ಕ್ರೀಮ್ ತಿನ್ಬಿಡೋಣ, ಕರ್ಗೋಗ್ಬಿಡುತ್ತೆ. ಬನ್ನಿ ಬನ್ನಿ ಬನ್ನಿ, ಸುಸ್ತಾಗೋಗಿದೆ. ಓಕೆ ಗೈಸ್, ಇವಾಗ ಊಟ ಎಲ್ಲ ಆಯಿತು. ಮೊಸರನ್ನ ಮಾಡಿದ್ದು, ಮೊಸರನ್ನ ತಿಂದು ಇರು ಮಧು.
ಓಡಿ ಓಡಿ ಬಂದು ಅಲ್ಲಿಗೆ ಈ
ಓಕೆ ಗೈಸ್, ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿರೋರಿಗೆ ತುಂಬ ಹೃದಯ ಧನ್ಯವಾದಗಳು. ನನ್ನ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ ಗೈಸ್. ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ.
ಊರಿಗೆ. ಈ ಈ.
ಬಾಯ್.